ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ವಿಷಯ ಕುರಿತಂತೆ ಇವತ್ತು ನಿಮ್ಮೊಂದಿಗೆ ವಿಷಯವನ್ನು ಹಂಚಿಕೊಳ್ಳುವಂಥ ಪ್ರಯತ್ನ ನಮ್ಮದು. ಮೊದಲದಾಗಿ ಮಹಾಸಭಾ ಚುನಾವಣೆ ದಿಗ್ಗಜರ ಕಾದಾಟ, ಬ್ಯಾಂಕ್ ಕುರಿತು ಒಬ್ಬರ ಉವಾಚವೂ ಇಲ್ಲ. ಇನ್ನೊಂದು, ಕೆಂಗೇರಿ ಉಪನಗರದ ವಳಗೇರಿಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವ. ಒಂದು ರಾಜಕೀಯ, ಒಂದು ಧಾರ್ಮಿಕ, ಎರಡರ ಸಂಗಮದ ವಿಶೇಷ ವರದಿ ನಿಮ್ಮ ಗಮನಕ್ಕೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಚುನಾವಣೆ ಏಪ್ರಿಲ್ ಹದಿಮೂರು ನಡೆಯುತ್ತೆ. ಇದೇ ತಿಂಗಳ ಇಪ್ಪತ್ತ ಮೂರನೆಯ ತಾರೀಕು ಮಹಾಸಭೆಯ ವಾರ್ಷಿಕ ಸರ್ವ ಸದಸ್ಯರ ಸಭೆ ಇದೆ. ಬ್ರಾಹ್ಮಣರ ಚುನಾವಣೆ ಕುರಿತಂತೆ, ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಕುರಿತಂತೆ ಈಗಾಗಲೇ ಅನೇಕ ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಸದ್ಯದ ಪರಿಸ್ಥಿತಿಯೊಳಗೆ ಇಬ್ಬರ ಕಾದಾಟ, ದಿಗ್ಗಜರ ಕಾದಾಟ. ಆದರೆ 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 ಈ ಒಂದು ಸಣ್ಣ ಮೆಸೇಜು ನಾನು ನನ್ನ ಒಂದು ಯಾವುದೋ ಒಂದು ಗುಂಪಿನಲ್ಲಿ ಹಾಕಿದ್ದಕ್ಕೆ ಆ ಗುಂಪಿನಿಂದಲೇ ನಾನು ನಿರ್ಗಮಿಸಿದೆ. ಆದರೆ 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 ಎನ್ನುವುದಕ್ಕೆ ಇವತ್ತು ಏಕೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮೊದಲದಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿದ್ದಂತಹ ಅಧ್ಯಕ್ಷರಾಗಿರುವಂತಹ ಚುನಾವಣೆ ಆಗಿ ಇನ್ನೊಬ್ಬರಿಗೆ ಅಧಿಕಾರ ಪರಭಾರಿಯಾಗುವವರು ಅವರೇ ಅಧ್ಯಕ್ಷರು ಅನ್ನುವಂತಹ ದೃಷ್ಟಿಕೋನದೊಳಗೆ ಅಡ್ವೊಕೇಟ್ ಜನರಲ್ ಆಗಿ ಸೇವೆಯನ್ನು ಸಲ್ಲಿಸಿದಂಥ ಅಶೋಕ್ ಹಾರನಹಳ್ಳಿಯವರು ಹೀಗ್ಯಾಕೆ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಹಲವರನ್ನ ಕಾಡ್ತಾ ಇದೆ. ಇದರ ಅಗತ್ಯ ಇತ್ತ, ಹೀಗೆ ಮಾಡಬೇಕಾಗಿತ್ತ, ಹೀಗೇಕೆ ಮಾಡಿದರು ಅನ್ನುವ ಪ್ರಶ್ನೆ ಹಲವರದ್ದು. ಏನದು, ಏನು ಮಾಡಿಬಿಟ್ರು ಅವರು ಅಂತ ಅನೇಕರು ಅನ್ನಿಸ್ತಾ ಇರ್ಬೋದು. ಐವತ್ತನೇ ವರ್ಷದ ಸುವರ್ಣ ಸಂಭ್ರಮವನ್ನು ಅರಮನೆಯ ಆವರಣದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಮಾಡಿದ್ರು ಅನ್ನುವಂಥದ್ದು. ಲೋಪದೋಷ ಎಲ್ಲ ಕಡೆಗೂ ಇರುತ್ತೆ. ಅದ್ಧೂರಿಯಾಗಿ ಮಾಡಿದಂಥ ಮಹಾಸಮಾವೇಶ ಆ ಅದ್ಧೂರಿತನದ ಜೊತೆಗೆ ಒಗ್ಗಟ್ಟನ್ನು ಉಳಿಸಿಕೊಳ್ಳಬಹುದಾಗಿತ್ತಲ್ಲವೇ? ಒಬ್ಬಟ್ಟು ತಿಂದ ಬ್ರಾಹ್ಮಣರು ಒಗ್ಗಟ್ಟು ಉಳಿಸಿಕೊಳ್ಳಲಾಗಲಿಲ್ಲವಲ್ಲ. ಏನು ಮಾಡೋಕ್ಕಾಗಲ್ಲ. ಪರಶುರಾಮನ ಶಾಪ ಇದೆ ಅಂತ ಯಾರೋ ಹೇಳ್ತಾರೆ, ನಮಗೆ ಗೊತ್ತಿಲ್ಲ. ಬ್ರಾಹ್ಮಣರು ಜೀವನದಲ್ಲಿ ಒಂದಾಗುವುದೇ ಇಲ್ಲವಂತೆ. ಅದಕ್ಕೆ ನಾನಾ ಉದಾಹರಣೆಗಳಿದೆ ಬಿಡಿ, ಆ ಚರ್ಚೆಗೆ ನಾನು ಹೋಗೋದಿಲ್ಲ. ಈಗ ಮುಂದಿನ ತಿಂಗಳು ನಡೀತಕ್ಕಂಥ ಮಹಾಸಭಾದ ಚುನಾವಣೆಯೊಳಗೆ ದಿಗ್ಗಜರಿಬ್ಬರ ಕಾದಾಟ ಸದ್ಯಕ್ಕೆ ಗೋಚರವಾಗ್ತಾ ಇದೆ. ಯಾರವರು ದಿಗ್ಗಜರಿಬ್ಬರು? ರಾಜಕೀಯವಾಗಿ ಸೇವೆಯನ್ನು ಸಲ್ಲಿಸಿ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ಗುರುತಿಸಿಕೊಂಡಿರ್ತಕ್ಕಂಥ ಜಿ ರಘುನಾಥ್ ಒಂದು ಕಡೆಯಾದರೆ, ಧಾರ್ಮಿಕ ಕ್ಷೇತ್ರದಲ್ಲಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮರವರು ಒಂದು ಕಡೆಗೆ. ಇಬ್ಬರನ್ನು ಅಳೆದು ತೂಗಲಿಕ್ಕೆ ಹೋದರೆ ಗುಲಗಂಜಿ ತೂಕದಷ್ಟು ಯಾರು ಕಡಿಮೆ ಆಗುವುದಿಲ್ಲವೇನೋ, ಇಬ್ಬರು ಸಮಬಲರೇ ನಿಜ. ಈ ದಿಗ್ಗಜರ ಕಾದಾಟ ಬೇಕಾಗಿತ್ತಾ?
ಆ ಬಗ್ಗೆ ನಾನು ಆಮೇಲೆ ಚರ್ಚೆಗೆ ಹೋಗ್ತೇನೆ. ಅದರ ಮೊದಲು ಇನ್ನೊಂದು ಅಂಶವನ್ನು ಕೊಟ್ಟು ಮತ್ತೆ ಉಳಿದಿದ್ದನ್ನೇ ಹೇಳ್ತೇನೆ. ಇಬ್ಬರು ಚುನಾವಣೆಗೆ ನಿಲ್ಲುವ ನಿಶ್ಚಯವನ್ನು ಮಾಡಿ ಈಗಾಗಲೇ ರಾಜ್ಯದಾದ್ಯಂತ ಪ್ರಮುಖರನ್ನು ಭೇಟಿಯನ್ನು ಆಗ್ತಾ ಇದ್ದೀರಿ, ಅವರಿಂದ ಹೇಳಿಕೆಯನ್ನು ಪಡಿತಿದ್ದೀರಿ, ನೀವು ಶಾಲನ್ನು ಹಾಕಿಸ್ಕೋತಾ ಇದ್ದೀರಿ, ನೀವು ಶಾಲನ್ನು ಹಾಕ್ತಾ ಇದ್ದೀರಿ, ಹಾರವನ್ನು ಹಾಕಿಸ್ಕೋತಾ ಇದ್ದೀರಿ, ಹಾರವನ್ನು ಹಾಕ್ತಾ ಇದ್ದೀರಿ. ಅದು ಒಂದು ಕಡೆಗೆ. ಆದರೆ ಜೊತೆಯಲ್ಲಿರುವ ಹಲವು ಬಟ್ಟಂಗಿಗಳ ಮಾತುಗಳಿಂದ ಇಬ್ಬರೂ ದೂರವಿರಬೇಕಾದ ಅತ್ಯಂತ ಅಗತ್ಯ ಅನ್ನುವಂಥ ಒಂದು ಮಾತನ್ನು ಹೇಳಿ ಅದನ್ನೂ ವಿಶ್ಲೇಷಣೆ ಕೊಡ್ತೇನೆ. ಅದಕ್ಕೂ ಮುನ್ನ ಮಹಾಸಭೆಯ ಚುನಾವಣೆಯೊಳಗೆ ನಿಂತಿರ್ತಕ್ಕಂಥ ಇಬ್ಬರು ದಿಗ್ಗಜರು ಕೂಡ ಒಂದು ಗುಲಗಂಜಿ ತೂಕದಷ್ಟು ಕಡಿಮೆ ಆಗುವುದಿಲ್ಲವೇನೋ ಅನ್ನುವಷ್ಟರ ಮಟ್ಟಿಗೆ ಇಬ್ಬರೂ ಕೂಡ ದಿಗ್ಗಜರೇ, ಗಜಗಳೇ. ಗಜಗಳ ಹೋರಾಟ ಎತ್ತ ಸಾಗುತ್ತಿದೆ ನೋಡುವುದಕ್ಕೂ ಮುನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಆಗಬೇಕಾಗಿರುವ ಕೆಲಸ ಕಾರ್ಯಗಳು, ನಾನು ಗೆದ್ದರೆ ಏನು ಮಾಡ್ತೇನೆ, ನಾನು ಗೆದ್ದರೆ ಏನು ಮಾಡ್ತೇನೆ, ನನ್ನ ಉದ್ದೇಶ ಏನು, ನನ್ನ ಉದ್ದೇಶ ಏನು, ಈಗೇನಾಗಿದೆ, ಮುಂದೇನಾಗಬೇಕು, ಇದಿಬ್ಬರು ಹೇಳ್ತಾ ಇದ್ದೀರಿ. ಹಿಂದೇನಾಯಿತು, ಮುಂದೇನಾಗಬೇಕಾಗಿದೆ, ನಾನು ಗೆದ್ದರೆ ಏನು ಮಾಡ್ತೀನಿ ಅನ್ನುವಂತಹ ನಿಮ್ಮ ಪ್ರಣಾಳಿಕೆಗಳ ಮಧ್ಯದೊಳಗೆ ಎಲ್ಲಾದರೂ ಒಂದು ಕಡೆಗೆ ತಮ್ಮ ಜೀವನವನ್ನು ಅಡ ಇಟ್ಟ ರೀತಿಯೊಳಗೆ ದುಸ್ಥಿತಿಯಲ್ಲಿರುವಂತಹ ಅನೇಕ ಬ್ರಾಹ್ಮಣರು ತಮ್ಮ ದುಡಿದಿಟ್ಟ ಹಣವನ್ನು, ಮಾರಿದ ಆಸ್ತಿಯ ಹಣವನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕ್ಗಳಲ್ಲಿ ಇಟ್ಟು ಬ್ಯಾಂಕಿನಿಂದ ಮೋಸಕ್ಕೆ ಒಳಗಾಗಿ ಬೀದಿಯಲ್ಲಿ ಬಿದ್ದ ಬ್ರಾಹ್ಮಣರಿಗೆ ಆ ಬ್ಯಾಂಕನ್ನು ಮಾಡಿರ್ತಕ್ಕಂಥ ಮೋಸದ ಬಗ್ಗೆ ನ್ಯಾಯ ಕೊಡಿಸುವಂಥ ಒಂದು ಮಾತನ್ನಾದರೂ ಈ ಚುನಾವಣೆಯಲ್ಲಿ ಆಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ಹಲವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನನ್ನ ಪ್ರಶ್ನೆ ಇದಲ್ಲ. ಯಾವ ಬ್ಯಾಂಕ್ ಅಂತ ನಿಮಗೆ ಗೊತ್ತಿದೆ. ನಾನು ಯಾಕೆ ಬಾಯ್ಬಿಟ್ಟು ರಾಘವೇಂದ್ರ ಬ್ಯಾಂಕ್ ಅಂತೆ, ವಸಿಷ್ಠ ಬ್ಯಾಂಕ್ ಅಂತೆ, ಇನ್ನೊಂದು ಬ್ಯಾಂಕ್ ಅಂತೆ, ಮತ್ತೊಂದು ಬ್ಯಾಂಕ್ ಅಂತೆ, ಈಗ ಸದ್ಯದೊಳಗೆ ಡೋಲಾಯಮಾನವಾಗಿದೆ ಅಂತ ಚರ್ಚೆ ಆಗ್ತಿರೋ ಬ್ಯಾಂಕ್ಗಳಿಗೆ ತೆಗೆದುಕೊಂಡು ಒಂದು ಕೋಟಿ ಇಟ್ಟರಂತೆ. ನಾನು ಹೇಳೋದಿಲ್ಲ, ನನಗೆ ಬೇಕಾಗಿಲ್ಲ. ಯಾವ ಬ್ಯಾಂಕಿನ ಹೆಸರಲ್ಲಿ ನಮಗೇನಾಗಬೇಕಾಗಿದೆ? ಚರ್ಚೆ ಆಗ್ತಾ ಇದೆಯಲ್ಲ ಸ್ವಾಮಿ. ಸಹಸ್ರಾರು ಬ್ರಾಹ್ಮಣ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಪಕ್ಷಾತೀತವಾಗಿ ಹೋರಾಟವನ್ನು ಮಾಡ್ತೀವಿ ಎಂದಂತರು ಈ ಹೋರಾಟವನ್ನು ಯಾವುದಕ್ಕೆ ತೆಗೆದುಕೊಂಡ್ರು ಅನ್ನುವಂಥದ್ದನ್ನು ಯೋಚನೆಯನ್ನು ಮಾಡಬೇಕು. ಒಂದು ವಿಚಾರವನ್ನು ಮೆಚ್ಚಿಕೊಳ್ಬೇಕಾಗತ್ತೆ ಎಚ್ ಸಿ ಕೃಷ್ಣರವರನ್ನು. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಇದೇ ಪರಿಸ್ಥಿತಿಗೆ ಹೋಗಿದೆ ಅಂತ ಹೇಳಿದಾಗ ಅವ್ರು ಏನು ಮಾಡಿದ್ರು ನಮಗೆ ಬೇಕಿಲ್ಲ, ಯಾರು ಕೈ ಕಾಲು ಹಿಡಿದ್ರು ನಮಗೆ ಬೇಕಿಲ್ಲ, ಯಾರಿಗೆ ಪಾದಪೂಜೆ ಮಾಡಿದ್ರು ನಮಗೆ ಬೇಕಿಲ್ಲ. ಆ ಬ್ಯಾಂಕನ್ನು ಕಾಸ್ಮೋ ಬ್ಯಾಂಕಿಗೆ ವಿಲೀನಗೊಳಿಸೋದ್ರ ಮೂಲಕವಾಗಿ ಎಲ್ಲರೂ ಸಂತೃಪ್ತಿಯ ಜೀವನವನ್ನು, ನಿರಾಳವಾದ ಉಸಿರನ್ನು ಬಿಡುವಂತೆ ಮಾಡಿದಂತಹ ಎಸ್ ಸಿ ಕೃಷ್ಣರವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಬೇಕಾಗತ್ತೆ. ರಾಘವೇಂದ್ರ ಬ್ಯಾಂಕ್ ಬಗ್ಗೆ ನೀವು ಚರ್ಚೆ ಯಾಕೆ ಮಾಡ್ತಿಲ್ಲ? ವಸಿಷ್ಠ ಬಗ್ಗೆ ಯಾಕೆ ಚರ್ಚೆ ಮಾಡ್ತಿಲ್ಲ? ಮುಳುಗಿ ಹೋಗಿದಂತಹ, ಬೀದಿಗೆ ಬಿದ್ದಂತಹ ವೃದ್ಧ ಬ್ರಾಹ್ಮಣರು ಊಟಕ್ಕೆ ಇಲ್ಲದೆ ಇರುವ ಪರಿಸ್ಥಿತಿ ಕೊರಗಿನಲ್ಲಿರುವಾಗ ಜಿ ರಘುನಾಥೂ ಪ್ರಸ್ತಾಪ ಮಾಡ್ತಾ ಇಲ್ಲ, ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮರವರು ಇದುವರೆಗೂ ಪ್ರಸ್ತಾಪವನ್ನು ಮಾಡಿಲ್ಲ ಅನ್ನುವಂಥ ಹಲವು ಮತದಾರ ಬ್ರಾಹ್ಮಣರ ಪ್ರಶ್ನೆ ಇದು.
ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯೊಳಗೆ ಇರುವಂಥ ಮತದಾರರ ಸಂಖ್ಯೆಯೊಳಗೆ ಬಿ ಜೆ ಪಿಯ ಮತಗಳನ್ನು ಪಡೆದವರು ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಒಂದು ವಾತಾವರಣ. ಬಿ ಜೆ ಪಿ ಏನು ಬಿ ಜೆ ಪಿ ಅಂತ ರೇಗಾಡಬೇಡಿ. ಬಿ ಜೆ ಪಿ ಅಂದರೆ ಬಸವನಗುಡಿ, ಜೆ ಅಂದರೆ ಜಯನಗರ, ಜೆ ಪಿ ನಗರ, ಪಿ ಅಂದರೆ ಪದ್ಮನಾಭನಗರ. ಆ ಸರೌಂಡಿಂಗಲ್ಲಿರ್ತಕ್ಕಂಥ ಮತದಾರರ ಸಂಖ್ಯೆಯೇ ಹೆಚ್ಚಳ. ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಲ್ಲ, ಬಿ ಜೆ ಪಿ ಬ್ರಾಹ್ಮಣ ಸಭಾ. ಅಂದರೆ ಬಸವನಗುಡಿ, ಜೆ ಪಿ ನಗರ, ಜಯನಗರ, ಪದ್ಮನಾಭ ನಗರಕ್ಕೆ ಸೀಮಿತವಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮತದಾರರಿದ್ದಾರಲ್ಲ ಸ್ವಾಮಿ, ಅದೇ ಭಾಗದಲ್ಲಿರ್ತಕ್ಕಂಥವ್ರೆ ಕೋಟಿಗಟ್ಟಲೆ ಹಣವನ್ನು ಕಳೆದುಕೊಂಡು ಬೀದಿಗೆ ಬಿದ್ದಿರೋ ಸಂದರ್ಭದೊಳಗೆ ಕೋಟಿಗಟ್ಟಲೆ ಹಣ ಮೋಸ ಹೋಗುವಂತಹ ಸ್ಥಿತಿ ನಿರ್ಮಾಣವಾಗಿರುವಂಥವರು ನಿಮ್ಮ ನಿಮ್ಮ ಜೊತೆಯಲ್ಲಿರುವಾಗ ನೀವು ಬ್ರಾಹ್ಮಣರಿಗೆ ನ್ಯಾಯವನ್ನು ಒದಗಿಸ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಹಲವರು ರಘುನಾಥ್ಗೂ ಕೇಳಿ ಸಾರ್, ಭಾನುಪ್ರಕಾಶ್ ಶರ್ಮ ಅವ್ರಿಗೂ ಕೇಳಿ ಸಾರ್, ನಾವು ಕೇಳೋಕ್ಕಾಗಲ್ಲ ಸಾರ್ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಕೇಳ್ತಾ ಇದ್ದೀನಿ, ನೀವೇನಾರ ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಹಾಗಾಗಿ ಇಬ್ಬರ ದಿಗ್ಗಜರ ಮಧ್ಯದ ಕಾದಾಟ, ಬ್ಯಾಂಕ್ ಕುರಿತಂತೆ ಒಬ್ಬರೂ ಚಕಾರವಿಲ್ಲ ಅನ್ನುವಂಥದ್ದನ್ನು ಇನ್ನು ಮುಂದಾದರೂ ಮಾಡಿ. ಮಧ್ಯದಲ್ಲಿ ಒಂದು ಮಾತು ಹೇಳಿದೆ ನಾನು, ಅಶೋಕ್ ಹಾರ್ನಳ್ಳಿ ಅವರು ಹೀಗೇಕೆ ಮಾಡಿದರು ಗೊತ್ತಿಲ್ಲ, ಹೀಗೆ ಮಾಡಬಾರದಿತ್ತೇ, ಮಾಡಬಹುದಿತ್ತು, ಮತ್ತೆ ಯಾಕೆ ಮಾಡಲಿಲ್ಲ ನನಗೇನು ಗೊತ್ತು. ಆಶ್ಚರ್ಯ ಆಗ್ತಿರ್ಬೋದಲ್ವ? ಅಶೋಕ್ ಹಾರ್ನಳ್ಳಿಯವರು ಬ್ರಾಹ್ಮಣ ಸಭಾದೊಳಗೆ ಒಂದಷ್ಟು ಕವಲೊಡೆದ ಸಂದರ್ಭದೊಳಗೆ ಅಗತ್ಯವೋ ಅವಶ್ಯವೋ ಗೊತ್ತಿಲ್ಲ, ಇವ್ರನ್ನ ತಂದು ಕೂಡಿಸಿ ಇವ್ರನ್ನ ಪಟ್ಟಾಭಿಷೇಕವನ್ನು ಮಾಡಾಯಿತು, ಚುನಾವಣೆ ಆಯಿತು, ಚುನಾವಣೆಯಲ್ಲಿ ಗೆದ್ದಾಯಿತು, ಕೂತರು ಒಂದಷ್ಟು ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಸತ್ಯವಾದ ಮಾತನ್ನು ಒಪ್ಕೊಳ್ಬೇಕಾಗತ್ತೆ. ಮೂರು ವರ್ಷದ ಅವಧಿಯೊಳಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಗಾಯತ್ರಿ ಭವನಕ್ಕೆ ಚಿನ್ನದ ತಗಡನ್ನೇನು ಒಡ್ಸೋಕ್ಕಾಗೋದಿಲ್ಲ, ಯಾರೇ ಬಂದರೂ ಕೂಡ. ಇರಲಿ, ಎಲ್ಲ ಮಾಡಿದ್ರಿ ಸ್ವಾಮಿ. ಅತ್ಯಂತ ಸುಲಭೋಪಾಯ ಮಾರ್ಗವನ್ನು ಏಕೆ ಅಶೋಕ್ ಹಾರ್ನಳ್ಳಿಯವರು ಆರಿಸಿಕೊಳ್ಳಿಲ್ಲ ಈ ಬಾರಿ ಅಂತ? ಅಧ್ಯಕ್ಷೀಯ ಅಭ್ಯರ್ಥಿಗಳನ್ನು ಒಂದು ಕಡೆ ಕೂಡಿಸಿ ನೀವೇ ಒಮ್ಮತವನ್ನು ಮೂಡಿಸಬಹುದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ ನೀವು? ನಿಮ್ಮ ಪ್ರತಿಷ್ಠೆಯ ಇದು ಅನ್ನುವಂಥದ್ದು ಹಲವರ ಪ್ರಶ್ನೆ. ರಘುನಾಥ್ರವ್ರು ಇವ್ರ ಮಾತು ಕೇಳ್ತಿದ್ರಲ್ಲ ಗೊತ್ತಿಲ್ಲ, ಭಾನುಪ್ರಕಾಶ್ ಶರ್ಮಾ ಇವ್ರ ಮಾತು ಕೇಳ್ತಿದ್ರು ಗೊತ್ತಿಲ್ಲ, ಇವ್ರ ಮಾತನ್ನು ಕೇಳೋದೇ ಇಲ್ಲ ಅಂತ ರಾಘವೇಂದ್ರ ಭಟ್ರು ಕಡೆಗೆ ಕೇಳಿ ಶರಣಾದರು. ಅದೇನೇ ಇರಲಿ, ನೀವೊಬ್ಬ ಹಿರಿಯ ನಾಯಕರಾಗಿ ಕುಳಿತು ಈ ಬಾರಿ ಚುನಾವಣೆ ಬೇಡ, ಅವಿರೋಧ ಆಯ್ಕೆ ಆಗಬೇಕು ಅನ್ನುವಂಥ ಒಂದು ಮಾತನ್ನು ನೀವು ಇಡಬಹುದಾಗಿತ್ತೇನೋ. ಹಿಂದೆ ಶೃಂಗೇರಿ ಮಹಾಸಂಸ್ಥಾನದ ಆಡಳಿತಾಧಿಕಾರಿ ಗೌರಿಶಂಕರ್ ಅವರ ಕರೆದ ಸಭೆಗೆ ತಾವು ಬರಲಿಲ್ಲ, ತಾವು ಇರೋದು ಸರಿಯಾದ ಪುರಾಣ ಪುಣ್ಯಕಥೆಗಳು ಬೇಡ. ನೀವು ಇವತ್ತು ಕುಳಿತು ಕರೆದು ಮಾತನಾಡಿದ್ದಿದ್ದರೆ ಬಗೆಹರಿತಾ ಇರಲಿಲ್ವಾ? ಖಂಡಿತ ಬಗೆಹರಿತಾ ಇತ್ತು.
ಮೂರು ವರ್ಷದ ಅವಧಿ ಐದು ವರ್ಷಕ್ಕೆ ಏರಿದ ಸಂದರ್ಭದೊಳಗೆ ಯಾರು ಈ ಬಾರಿ ಅವಿರೋಧ ಆಯ್ಕೆ ಆಗ್ತಾರೆ ಅವರು ಮೂರು ವರ್ಷದ ಅಧಿಕಾರವನ್ನು ನಡೆಸಿ ಕಡೆಯ ಎರಡು ವರ್ಷಕ್ಕೆ ಹಿರಿಯ ಉಪಾಧ್ಯಕ್ಷರ ನೇಮಕವ ಯಾರಾಗಿರ್ತಾರೋ ರಾಜೀನಾಮೆಯನ್ನು ಕೊಟ್ಟು ಅವರು ಹಿರಿಯ ಉಪಾಧ್ಯಕ್ಷ ಮುಂದುವರೆದುಕೊಂಡೋಗಿದ್ರೆ ಅವ್ರದ್ದೂ ಬೋರ್ಡ್ ಮೇಲೆ ಹೆಸರು ಬರ್ತಾ ಇತ್ತು, ನಿಮ್ಮದೂ ಹೆಸರು ಬರ್ತಿತ್ತು, ಒಬ್ಬರಿಗೆ ಒಂದು ವರ್ಷ ಕಡಿಮೆ ಆಗ್ತಿತ್ತು. ಆನಂದವಾಗಿ ಅಧಿಕಾರವನ್ನು ನಡೆಸಿ ಇಬ್ಬರು ಖರ್ಚು ಮಾಡಬಹುದಾದಂಥ ಕೋಟ್ಯಾಂತರ ರೂಪಾಯಿಗಳನ್ನು ಬ್ರಾಹ್ಮಣ ಸಮುದಾಯದ ಭವನ ನಿರ್ಮಾಣಕ್ಕೆ ನೀವಿಬ್ಬರೂ ಕೊಡಬೇಕು ಅಂತ ಹೇಳಿದ್ದಿದ್ರಿ. ಅಶೋಕ್ ಹಾರ್ನಳ್ಳಿಯವರು ತ್ರಿಮತಸ್ಥ ಜಗದ್ಗುರುಗಳು ಎಂತ ಒಂದು ಪೀಠ ಮೇಲೆ ಇರ್ತಾ ಇದ್ರಲ್ವಾ? ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ, ಯಾರ ಮೇಲಿನ ಕೋಪವೋ ಗೊತ್ತಿಲ್ಲ, ಯಾರ ಮೇಲಿನ ಮಮತೆಯೋ ಗೊತ್ತಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ಅಶೋಕ್ ಹಾರ್ನಳ್ಳಿಯವರು ಮನಸ್ಸು ಮಾಡಬಹುದು, ದೇವರಾಣೆಗೂ ಮನಸ್ಸು ಮಾಡುವುದಿಲ್ಲ. ಅವರದ್ದು ಒಂದೇ ಹಠ, ಭಾನುಪ್ರಕಾಶ್ ಶರ್ಮಾ ಅವರನ್ನು ಗೆಲ್ಲಿಸ್ತೀವಿ ಅಂತ. ಯಾರನ್ನಾರು ಗೆಲ್ಲಿಸ್ಕೊಳ್ಳಿ. ಇದೊಂದು ಕಡೆಗಾದರೆ ಇನ್ನೊಂದು ಮಾತನ್ನು ನಾನು ಹೇಳಿದೆ, ಬಟ್ಟಂಗಿಗಳಿಂದ ಇಬ್ಬರೂ ದೂರವಿದ್ದರೆ ಒಳಿತು. ಯಾಕೆ ಅಂತಾರೆ, ಒಂದಿಷ್ಟು ಜನ ಅವ್ರ ಕಡೆಗೆ ಹೋಗಿದ್ದಾರೆ, ಇವ್ರ ಕಡೆಗೆ. ಸಹಜ ಚುನಾವಣೆ ಅಂತ ಹೇಳಿದಾಗ ಹೊಗಳು ಭಟ್ಟರಿಲ್ಲದಿದ್ದರೆ ಸಭೆ ನಡೆಸುವುದಕ್ಕಾಗೋದಿಲ್ಲ, ಹೊಗಳು ಭಟ್ಟರಿಲ್ಲದಿದ್ದರೆ ಚುನಾವಣೆ ನಡೆಸುವುದಕ್ಕಾಗೋದಿಲ್ಲ, ಹೊಗಳು ಭಟ್ಟರಿಲ್ಲದಿದ್ದರೆ ಸಂಘಟನೆ ಮಾಡುವುದಕ್ಕಾಗೋದಿಲ್ಲ, ಹೊಗಳು ಭಟ್ಟರಿಲ್ಲದಿದ್ದರೆ ಸಭೆ ಮಾಡುವುದಕ್ಕಾಗೋದಿಲ್ಲ, ಹೊಗಳು ಭಟ್ಟರಿಲ್ಲದಿದ್ದರೆ ತಿಂಡಿ ಉಪಹಾರಗಳನ್ನು ಹಂಚಲಿಕ್ಕಾಗುವುದಿಲ್ಲ. ಸತ್ಯವಾದ ಮಾತೆ. ಆದರೆ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದರು ಅನ್ನುವಂತಾಗ್ತಾ ಇದೆ. ಇವರನ್ನು ಆಕಾಶದ ಎತ್ತರಕ್ಕೊಬ್ಬರು ಕೊಂಡೊಯ್ತಾರೆ, ಇನ್ನೊಬ್ಬರು ಮತ್ತೊಬ್ಬರು ಬಾನೆತ್ತರಕ್ಕೆ ಕೊಂಡೊಯ್ತಾರೆ. ಇಬ್ಬರನ್ನು ದಬಕ್ಕಂತೆ ಬೀಳಿಸ್ಬಿಟ್ರೆ ಗತಿಯೇನು ಸ್ವಾಮಿ? ನೀವು ಮಾತನಾಡುವವರನ್ನು ನಂಬುವುದಕ್ಕಿಂತ ಮಾತನಾಡುವವರ ವಿಚಾರ ಎಷ್ಟರ ಮಟ್ಟಿಗಿದೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿರುವವರು ನಂಬಿಕೆಗೆ ಎಷ್ಟು ಅರ್ಹರು ಅನ್ನುವುದನ್ನು ಅರ್ಥ ಮಾಡಿಕೊಂಡು ಒಂದು ಮುದ್ ಒಂದು ಹೆಜ್ಜೆ ಮುಂದೆ ಇಡಬೇಕಾದ್ದು ರಘುನಾಥ್ ಮತ್ತು ಭಾನುಪ್ರಕಾಶ್ ಶರ್ಮಾ ಅವರಿಗೆ ಅಗತ್ಯ ಅನ್ನುವಂಥದ್ದನ್ನು ಒಂದು ಮಾತನ್ನು ಹೇಳ್ತಾ, ಕಣ್ವ ಮಠ ಯಾಜ್ಞವಲ್ಕರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ನಾವೊಂದು ವರದಿಯನ್ನು ಮಾಡಿಬಿಟ್ಟಿದ್ವಿ. ವತ್ಸಲಾ ನಾಗೇಶ್ರವರು ಈ ಹಿಂದೆ ಜಿ ರಘುನಾಥ್ರವರನ್ನ ಬೆಂಬಲಿಸಿದ್ರು. ಏಕಾಏಕಿಯಾಗಿ ಈಗ ಸಚ್ಚಿದಾನಂದ ಮೂರ್ತಿಯವರ ಜೊತೆ ಸೇರಿ ಭಾನುಪ್ರಕಾಶ್ ಶರ್ಮಾ ಅವರವರಿಗೆ ಬೆಂಬಲಿಸುತ್ತಿರುವುದರ ಒಳಾರ್ಥವೇನು ಅನ್ನುವಂಥ ಮಾತನ್ನು ಕೂಡ ಆಡಿದ್ವಿ. ಇದೆಲ್ಲ ನಡೀತಾ ಇತ್ತು. ಆಗ ಅಲ್ಲಿ ಕಡೆಯಿಂದಲೇ ದೂರವಾಣಿಯನ್ನು ಮಾಡಿ ಒಂದು ಮಾತನ್ನು ಹೇಳಿದ್ದಾರೆ. ಇನ್ನೊಬ್ಬರು ಉತ್ತರ ಕರ್ನಾಟಕದ ಪ್ರಮುಖರಾಗಿರ್ತಕ್ಕಂಥ ರಾಘವೇಂದ್ರ ಅಲಗೂರವರು ಒಂದು ಹೇಳಿಕೆಯ ರೂಪದೊಳಗೆ ನಮಗೂ ಕೂಡ ಮಾತಿನಲ್ಲಿ ದೂರವಾಣಿಯಲ್ಲಿ ಹೇಳಿದ್ದಲ್ಲದೆ ಅದರ ಒಂದು ಸಂದೇಶವನ್ನು ಕೂಡ ಕಳಿಸಿದ್ದಾರೆ. ಏನು ಅಂತಂದರೆ, ರಾಘವೇಂದ್ರ ಅಲಗೂರವರು ಹೇಳಿದ್ದಾರೆ, ನೀವು ಒಂದು ಶಬ್ದವನ್ನು ಬಳಕೆ ಮಾಡಿದ್ದೀರಿ, ಆರ್ ಲಕ್ಷ್ಮೀಕಾಂತ್ರವರು ರಘುನಾಥ್ರವರಿಗೆ ಬೆಂಬಲಿಸಿರುವುದರಿಂದ ಸಂಪೂರ್ಣವಾಗಿ ಎಲ್ಲರೂ ಅವರಿಗೆ ಬೆಂಬಲಿಸುತ್ತಿದ್ದಾರೆ ಎನ್ನುವ ಅರ್ಥವ ಬರುವ ರೀತಿ ಒಳಗೆ ಹೇಳಿದ್ದೀರಿ.
ಲಕ್ಷ್ಮೀಕಾಂತ್ರವರು ಏಕಮೇವ ದ್ವಿತೀಯ ನಾಯಕರಲ್ಲ, ನಮ್ಮ ಕಣ್ವ ಮಠದೊಳಗೆ ಅವರು ಒಬ್ಬ ನಾಯಕರು, ನಾವು ಎಲ್ಲರೂ ಇದ್ದೇವೆ, ಅವರೊಬ್ಬರೇ ನಾಯಕರು ಅಂತ ಬರುವ ಅರ್ಥ ಬರುವ ರೀತಿ ತಾವು ಹೇಳಿದ್ದೀರಿ, ಇದು ಸರಿಯಲ್ಲ. ಅಷ್ಟೇ ಅಲ್ಲದೆ ನಮಗೆ ಯಾರು ಸಹಕಾರವನ್ನು ಕೊಡ್ತಾರೆ? ಉತ್ತರ ಕರ್ನಾಟಕದಲ್ಲಿ ಹದಿಮೂರು ಜಿಲ್ಲೆಗಳೊಳಗೆ ತ್ರಿಮತಸ್ಥರೂ ಒಂದಾಗಿದ್ದೇವೆ. ತ್ರಿಮತಸ್ಥರಿಗೆ ಉತ್ತರ ಕರ್ನಾಟಕಕ್ಕೆ ಯಾರು ಪ್ರಾತಿನಿಧ್ಯ ಕೊಡುವ ಭರವಸೆಯನ್ನು ಕೊಡ್ತಾರೆ ಅವರಿಗೆ ನಮ್ಮ ಬೆಂಬಲವಿದೆ. ಲಕ್ಷ್ಮೀಕಾಂತ್ ಇದ್ದ ತಕ್ಷಣ ಇಡೀ ನಮ್ಮ ಯಾಜ್ಞವಲ್ಕ ಶಾಖ, ಇಡೀ ಕಣ್ವ ಮಠ ಬೆಂಬಲಕ್ಕಿದೆ, ಅವರೇ ಏಕಮೇವ ದ್ವಿತೀಯ ನಾಯಕರು ಅಂತ ತಾವು ಹೇಳಿದಾಗೆ ಹೇಳಿದ್ದೀರಿ, ಸರಿಯಲ್ಲ ಅಂತ ರಾಘವೇಂದ್ರ ಅಲುಗೂರವರ ಸ್ಪಷ್ಟನೆ. ನಾವು ಹಾಗೇನು ಹೇಳಿಲ್ಲ, ಅವ್ರು ಅರ್ಥ ಮಾಡಿಕೊಳ್ಳಿ, ನಾವೇನು ಮಾಡೋಕ್ಕಾಗಲ್ಲ, ಅವರವರ ಭಾವಕ್ಕೆ ಅವರವರ ಬಕುತಿಗೆ ವಿಚಾರವನ್ನು ಬಿಟ್ಬಿಡ್ತೇವೆ. ವತ್ಸಲಾ ನಾಗೇಶ್ವರ ವಿಚಾರ ಬರೋದಾದರೆ, ಕಳೆದ ಬಾರಿ ವತ್ಸಲಾ ನಾಗೇಶ್ರವರು ಯಾಜ್ಞವಲ್ಕ ಸಂಘದ ಅಧ್ಯಕ್ಷರಾಗಿದ್ದುಕೊಂಡು ರಘುನಾಥ್ರವರಿಗೆ ಬೆಂಬಲಿಸಿದ್ರು. ಈಗ ಯಾಕೆ ಬೆಂಬಲಿಸಲಿಲ್ಲ ಅನ್ನುವ ಪ್ರಶ್ನೆಯನ್ನು ನಾವು ಕೇಳಿದ್ವಿ. ಅದಕ್ಕೆ ಅವ್ರು ಹೇಳಿದ್ರು, ಅವರು ಅಂದರೆ ಅವ್ರ ಕಡೆಯವರು ಫೋನ್ ಮಾಡಿ ಹೇಳಿದ್ರು, ನೀವೊಂದು ಯೋಚನೆಯನ್ನು ಮಾಡಿ, ನೀವು ಆ ಚುನಾವಣೆಗೆ ಕೆಲವೊಂದು ಸಕ್ರಿಯವಾಗಿ ಗಮನಿಸಿದ್ದೀರಿ, ಯಾಜ್ಞವಲ್ಕ ಸಂಘದ ಅಧ್ಯಕ್ಷರಾಗಿದ್ದಂಥ ವತ್ಸಲಾ ನಾಗೇಶ್ವರ ರಘುನಾಥ್ರವರನ್ನ ಬೆಂಬಲಿಸಿದ ಮೇಲೆ ಅವರ ವಿರುದ್ಧ ಸ್ಪರ್ಧೆ ಮಾಡಿದಂಥ ಯಾಜ್ಞವಲ್ಕ ಶಾಖೆಯ ಲಕ್ಷ್ಮೀಕಾಂತ್ರವರು ಅವತ್ತು ಈಗ ಏಕಾಏಕಿಯಾಗಿ ರಘುನಾಥ್ರವರು ಅವರನ್ನು ಕರೆದುಕೊಳ್ಳುವ ಮುನ್ನ ವತ್ಸಲಾ ನಾಗೇಶ್ವರನ್ನ ಒಂದು ಸಂಪರ್ಕ ಮಾಡಬೇಕಾಗಿತ್ತಲ್ವಾ? ವತ್ಸಲಾ ನಾಗೇಶ್ರವರು ಚುನಾವಣೆಗೆ ನಿಂತಾಗ ಅವರನ್ನು ಪರಾಭವಗೊಳಿಸಿದಂಥ ಲಕ್ಷ್ಮೀಕಾಂತ್ರವ್ರನ್ನ ಏಕಾಏಕಿಯಾಗಿ ರಘುನಾಥ್ರವರು ಸೇರಿಸ್ಕೊಂಡು ಬಿಟ್ರೆ ವತ್ಸಲಾ ನಾಗೇಶ್ವರ ಬೆಲೆ ಬರುತ್ತಾ? ಒಬ್ಬ ಮಹಿಳೆ ಇಡೀ ರಾಜ್ಯವನ್ನು ಸುತ್ತಿ ರಘುನಾಥ್ರವರನ್ನು ಮತವನ್ನು ಕೇಳಿದಾಗ ನಿಮ್ಗೆ ಆ ಪ್ರಜ್ಞೆ ಇರಲಿಲ್ವೇ? ರಘುನಾಥ್ರವರಿಗೆ ಈ ಮಾತನ್ನು ನೀವು ಹೇಳಬೇಕು. ಲಕ್ಷ್ಮೀಕಾಂತ್ರವರು ಬಂದರು ಅಂದ ತಕ್ಷಣ ಇಡೀ ಗೆದ್ದು ಬಿಟ್ವಿ ನೀವಂತ ಅವ್ರ ಜೊತೆಲಿ ಸೇರಿಸ್ಕೊಂಡು ಇವ್ರನ್ನೆಲ್ಲ ಕೈ ಬಿಟ್ಟರೆ ನಾವು ಹೇಗೆ ಹೋಗಿ ರಘುನಾಥ್ರವರನ್ನ ಬೆಂಬಲಿಸಬೇಕು ಅನ್ನುವಂಥದ್ದು ವತ್ಸಲಾ ನಾಗೇಶ್ವರ ಪ್ರಶ್ನೆ. ಸಚ್ಚಿದಾನಂದಮೂರ್ತಿಯವರು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿದ್ದುಕೊಂಡು ಸಚ್ಚಿದಾನಂದಮೂರ್ತಿಯವರು, ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ವಿಶ್ರಾಂತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಕುಮಾರ್ ಅವರು ಇಬ್ಬರು ಎಲ್ಲ ರಾಜ್ಯವನ್ನು ಸುತ್ತಿದ್ರು. ಅವರು ಈಗ ರಘುನಾಥ್ ಪರವಾಗಿ ಇಲ್ಲ ಸಚ್ಚಿದಾನಂದಮೂರ್ತಿ ಅಂತ ಹೇಳಿದಾಗ ಸಚ್ಚಿದಾನಂದಮೂರ್ತಿಯವರು ಹೇಳಿದ್ರು, ಮೈ ಶಿವಮೊಗ್ಗದ ದತ್ತಾತ್ರೇಯವರನ್ನು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿ ಅಂತ ವಿಪ್ರತ್ರಯಿ ಬ್ರಾಹ್ಮಣ ಸಂಘದ ಲೆಟರೇಟ್ ಒಳಗೆ ತೆಗೆದುಕೊಂಡೋಗಿ ಯಡಿಯೂರಪ್ಪನವ್ರಿಗೆ ಕೊಡ್ತಾರೆ. ಬ್ರಾಹ್ಮಣ ಸಭಾ ವಿಪ್ರತ್ರಯಿಯೊಳಗೆ ಸಲಹೆಗಾರರಾಗಿ ನಾನಿದ್ದೇನೆ, ಲೆಟರೇಟಲ್ಲಿ ನನ್ನ ಹೆಸರಿದೆ, ನನ್ನ ಹೆಸರಿರುವ ಜಾಗದಲ್ಲಿ ನನ್ನನ್ನೇ ಮಾಡಿ ಅಂತ ಶಿಫಾರಸ್ ಮಾಡಿದೆ, ಇನ್ನೊಬ್ಬರು ಶಿಫಾರಸ್ ಮಾಡಿದ್ರೆ ನಾನು ಹೇಗಿರಬೇಕು ಅದರೊಳಗೆ? ಬ್ರಾಹ್ಮಣರನ್ನು ಮಾಡಿ ಅಂತ ಹೇಳಿದ್ರೆ ಸರಿ ಹೋಗ್ತಿತ್ತು, ನನ್ನ ತಪ್ಪಿರಲಿಲ್ಲ. ಒಬ್ಬರ ಹೆಸರನ್ನು ಕೊಟ್ಟರೆ ನಾನೂ ಪೈಪೋಟಿಯಲ್ಲಿ ಇದ್ದೆ ಅಲ್ವಾ? ಇದು ಸಚ್ಚಿದಾನಂದ ಮೂರ್ತಿಯವರ ವಾದ. ಯಾರ ವಾದವೋ ಯಾರ ವಿವಾದವೋ, ಈ ಬ್ರಾಹ್ಮಣರಿಗೆ ಬುದ್ಧಿ ಇದೆ ಅನ್ಬೇಕೋ ಏನನ್ಬೇಕೋ ಅವರವರೇ ತಿಳ್ಕೊಳ್ಳಿ ಅಂತ ಹೇಳ್ತಾ ಸದ್ಯದ ಪರಿಸ್ಥಿತಿ ಒಳಗೆ ಒಂದಷ್ಟು ವಿಡಿಯೋಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಸಂದೇಶವನ್ನು ನೀಡಲಿದ್ದಾರೆ.
ನನ್ನ ಸಂದೇಶ ಮತ್ತು ನನ್ನ ಉದ್ದೇಶ ಎರಡೂ ಇರ್ತಕ್ಕಂಥದ್ದೇನು ಅಂತ ಹೇಳಿದರೆ, ವಿಪ್ರ ಸಮಾಜಕ್ಕೆ ವಿಪ್ರರ ಗುಣಗಳು ಇರ್ತಕ್ಕಂತಹದ್ದು. ಯಾಕಂತ ಹೇಳಿದ್ರೆ, ಅಧ್ಯಾಪನಂ ಬ್ರಹ್ಮಯಜ್ಞ ಪಿತರ್ಯಜ್ಞಸ್ತು ತರ್ಪಣಂ ಅಂತ ಹೇಳಿ ಈ ಈ ನಾಲ್ಕು ಬ್ರಾಹ್ಮಣನಾಗಿ ಮಾಡಬೇಕಾದ್ದು. ಅಧ್ಯಾಪನ ಮಾಡಬೇಕಾದ್ರೆ ಅಧ್ಯಯನ ಮಾಡಿರಲೇಬೇಕು. ಅವರು ನಮ್ಮ ಮಲ್ಲಿಕಾರ್ಜುನ ಪಾಠಶಾಲೆಯಲ್ಲಿ ನಮ್ಮ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಸುಬ್ರಹ್ಮಣ್ಯ ಒಂದು ಎರಡು ದೇಹ ಒಂದು ಆತ್ಮ ಇದ್ದ ಕೊನೆಯವರೆಗೂ ಇದೆಯೋ, ಒಂದೇ ದಿ ಹೆಸರಿನವರು ಒಟ್ಟಿಗೆ ಕ್ರಿಮೇಷನ್ ಮಾಡ್ಬೇಕಾದ್ರೆ ನಾನೇ ಜೊತೆಗೆ ಹೋಗಿದ್ದು. ನಾನು ಹಿರಣ್ಯಸ್ವಾಮಿ ಹೊನ್ನಪ್ಪನೇ ಹೋಗಿ ಕ್ರಿಮೇಟ್ ಮಾಡಿದ್ದವ್ರನ್ನ, ಅದು ವಿಷಯ ಬೇರೆ. ಆದರೆ ಈ ಸಮಾಜದಲ್ಲಿ ಎಲೆಕ್ಷನ್ ಇಲ್ಲದೇನೆ ಒಬ್ಬರು ವಿಪ್ರೋತ್ತಮರು ವೇದಾಧ್ಯಯನ ಸಂಪನ್ನರು ಹೋಗಿ ಮಾಡತಕ್ಕಂತಹದ್ದು, ಅಧ್ಯಕ್ಷರಾಗ್ತಕ್ಕಂತಹದ್ದು ತುಂಬ ಸರಿಯಾದಂಥ ವಿಚಾರ ಅಂತಕ್ಕಂತಹದ್ದು ಮೊದಲನೇದು. ಎರಡನೇದಾಗಿ, ಯಾಕೆ ಸಮಾಜದಲ್ಲಿ ನಾನು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೀನಿ ಅಂತಕ್ಕಂಥ ಉತ್ಸಾಹವನ್ನು ಹೊಂದಿರಬೇಕು. ಅದಕ್ಕಿಂತ ಹೆಚ್ಚಾಗಿ ಪ್ರಾಮಾಣಿಕ ಹೊಂದಿರಬೇಕು. ಪ್ರಾಮಾಣಿಕತೆ ಇಲ್ಲದಿದ್ದರೆ ಮನುಷ್ಯ ಬದುಕಕ್ಕಾಗೋದೇ ಇಲ್ಲ. ಬದುಕ್ಬೋದು, ಬಟ್ ಬೇರೆ ಬೇರೆ ರೀತಿ ಬದುಕಬೇಕಾಗುತ್ತೆ. ಅತ್ಯಂತ ಪ್ರಾಮಾಣಿಕರಾಗಿ ಸಮಾಜಕ್ಕೋಸ್ಕರ ನಾನೇನೋ ಮಾಡ್ತೀನಿ ವಿಪ್ರ.
ಬೆಂಗಳೂರಿನ ಬಸವನಗುಡಿಯ ಶಾಖೆಯಲ್ಲಿ ಶ್ರೀಮಠದ ಉತ್ತರಾದಿ ಮಠದ ದಿವಾನರು ಆದಂತಹ ಶ್ರೀ ಸತ್ಯ ಧ್ಯಾನಾಚಾರ್ಯ ಕಟ್ಟಿಯವರನ್ನು ಅಶೋಕ ಹಾರನಹಳ್ಳಿ ಬೆಂಬಲಿತ ಅಭ್ಯರ್ಥಿಯಾದಂತಹ ಡಾಕ್ಟರ್ ವಿ ಭಾನುಪ್ರಕಾಶ್ ಶರ್ಮಾ ಅವರು ಭೇಟಿ ಮಾಡಿ ದಿಗ್ವಿಜಯ ಲಕ್ಷ್ಮೀ ನರಸಿಂಹ ದೇವರ ಆಶೀರ್ವಾದವನ್ನು, ಶ್ರೀಮಠದ ಆಶೀರ್ವಾದವನ್ನು ಪಡೆದು ಸಂತೃಪ್ತರಾಗಿದ್ದಾರೆ ಅಂತ ಹೇಳಕ್ಕೆ ನಾನು ಅತ್ಯಂತ ಸಂತೋಷವಾಗ್ತಿದೆ. ಇದೇ ಸಂದರ್ಭದಲ್ಲಿ ಶ್ರೀ ಸತ್ಯದಾನಾಚಾರ್ಯ ಕಟ್ಟಿಯವರು ಭಾನುಪ್ರಕಾಶ್ ಶರ್ಮಾ ಅವರಿಗೆ ಸಂಪೂರ್ಣವಾದ ಆಶೀರ್ವಾದವನ್ನು.
ಇವತ್ತು ನಾವು ಇಲ್ಲೆಲ್ಲ ಸೇರಿರೋದು ಒಂದು ವಿಚಾರ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ವಿಚಾರ. ಈಗ ತೀರ್ಮಾನ ಆಗಬೇಕಾದ್ದು ಇದೇ ವಿಚಾರ. ಪಕ್ಕದಲ್ಲಿ ಇನ್ನೊಂದು ಕೋರ್ಟ್ ಇದೆ ದೊಡ್ಡದು ಅಂದ್ರೆ ಅಲ್ಲಿ ಕೋರ್ಟ್ ಅರ್ಜಿ ಹಾಕಕ್ಕಾಗಲ್ಲ, ಇಲ್ಲೇ ಆಗ್ಬೇಕಲ್ಲ. ಹಾಗಾಗಿ ಕಳೆದ ವರ್ಷ ನಮಗೆ ಬಹಳ ಕಡಿಮೆ ಇದರಲ್ಲಿ ಸಂಖ್ಯೆಯಲ್ಲಿ ಕಳ್ಕೊಂಡ್ವಿ. ಅದನ್ನ ನಾವು ತೀರ್ಪಾಗಿದೆ ಅಂತ ತಿಳ್ಕೊಳ್ಳೋಣ. ಒತ್ತೆ ವಿದ್ಯುತ್ ಈ ಸರಿ ಓಟ್ ಹಾಕಿ ಹಾಕ್ತಾರೆ ಜನ, ನಿಮ್ಮನ್ನ ಯಾರು ಓಟ ಹಾಕಲ್ಲ ಅನ್ನೋದು. ಅದನ್ನ ನಾವೇ ಅನ್ಕೊಂಡು ಹೋದ್ಸರಿ ಏನು ಕಡಿಮೆ ಆಗಿದ್ದನ್ನ ಪ್ಲಸ್ ಆಗೋ ರೀತಿ ಯೋಚನೆ ಮಾಡಿಕೊಂಡು ರಘುನಾಥ್ ಅವರಿಗೆ ನಿಮ್ಮ ಎಲ್ಲರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹತ್ತು.
ಯಾರ್ಯಾರೆಲ್ಲೋ ಅವ್ರನ್ನೇ ಭೇಟಿ ಮಾಡಬೇಕು. ಮೈಸೂರಿಗೆ ಒಂದು ಗುಂಪು ಹೋಗಿದೆ, ರಘುನಾಥರವ್ರ ಗುಂಪು, ಅವರು ಅವ್ರನ್ನೇ ಎಲ್ಲ ಭೇಟಿ ಮಾಡಿದ್ದಾರೆ, ಬೆಂಬಲಿಸ್ತೀವಿ ಅಂತ ಹೇಳಿದ್ದಾರೆ. ಶಾಲು ಹಾರ ಎಕ್ಸ್ಚೇಂಜ್ ಆಗಿದೆ. ಸಚ್ಚಿದಾನಂದ ಮೂರ್ತಿಯವರು ಒಂದು ಕಡೆಗೆ ಹೋಗ್ತಾರೆ, ಇನ್ನು ಕಡೆ ಭಾನುಪ್ರಕಾಶ್ ಶರ್ಮಾ ಅವರು ಮೈಸೂರಿಗೆ ಹೋಗಿದ್ದಾರೆ. ಭಾನುಪ್ರಕಾಶ್ ಶರ್ಮಾ ಅವರು ಅವರೇ ಒಳ್ಳೆಯದಾಗಲಿ ಅಂತ ಹೇಳಿದ್ದಾರೆ. ಉತ್ತರಾದಿ ಮಠದ ಶ್ರೀ ಶ್ರೀ ಸತ್ಯ ತೀರಾ ಅವರ ಒಂದು ಆಶೀರ್ವಾದ ಪಡೆಯೋಕ್ಕೋಸ್ಕರ ಹೋದಂಥ ಸಂದರ್ಭಕ್ಕೆ ಸತ್ಯದಾನ ಕಟ್ಟಿ ಆಚಾರವರು ಕೂಡ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿದರೆ ಭಾನುಪ್ರಕಾಶ್ ಶರ್ಮಾ ಅವರಿಗೆ. ಇನ್ನು ಇವರು ಹೋಗಿಲ್ಲ, ಇವರು ಹೋದ ತಕ್ಷಣ ಆಶೀರ್ವಾದ ಮಾಡ್ತಾರೆ. ಈ ಒಂದಷ್ಟು ಇಬ್ಬರ ವಿಡಿಯೋಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಮಹಾಸಭಾ ಚುನಾವಣೆಯ ದಿಗ್ಗಜರ ಕಾದಾಟದೊಳಗೆ ಏನಾದರೂ ಹಾಕ್ಕೊಂಡೋಗಲಿ, ರಾಘವೇಂದ್ರ ಬ್ಯಾಂಕು ವಸಿಷ್ಠ ಬ್ಯಾಂಕಿನಿಂದ ನೊಂದು ನೊಂದು ಬೆಂಡಾಗಿ ಇಂದು ಅಂದು ಪ್ರಾಣ ಬಿಡಲು ತಯಾರಾಗಿರುವಂಥ ಬ್ರಾಹ್ಮಣ ಪಾಪಿ ಜೀವಗಳ ಬಗ್ಗೆ ಚಕಾರವೆತ್ತದ ನಾಯಕರುಗಳೇ, ಈಗಲಾದರೂ ಚಕಾರವೆತ್ತಿ ಅಂತ ಹೇಳ್ತಾ ಈ ವಿಚಾರವನ್ನು ಸದ್ಯಕ್ಕೆ ಸದ್ಯಕ್ಕೆ ಇಲ್ಲೇ ಮೊಟಕುಗೊಳಿಸ್ತಾ ಮತ್ತೊಂದು ಧಾರ್ಮಿಕ ವಿಚಾರಕ್ಕೆ ಹೋಗೋಣ.
ಗಂಗಾ ಚೋಳರ ಕಾಲದ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಕೆಂಗೇರಿಯ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ನಡೆಯದಿದ್ದಂತಹ ಶ್ರೀ ಗಿರಿಜಾ ಕಲ್ಯಾಣವನ್ನು ಏಪ್ರಿಲ್ ಹತ್ತರಂದು ಸಮಸ್ತ ಭಕ್ತವೃಂದದ ಸಹಕಾರದಿಂದ ನಡೆಸಲಾಗುತ್ತಿದೆ. ಶ್ರೀ ಸೋಮೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಗಿರಿಜಾ ಕಲ್ಯಾಣದಲ್ಲಿ ಪಾಲ್ಗೊಳ್ಳಿ. ಕೆಂಗೇರಿಯ ಶ್ರೀ ಸೋಮೇಶ್ವರ ಸ್ವಾಮಿಯ ಗತ ವೈಭವವನ್ನು ಮತ್ತೆ ಮರುಕಳಿಸೋಣ. ಬನ್ನಿ, ನನ್ನೊಂದಿಗೆ ಕೈಜೋಡಿಸಿ. ನಿಮ್ಮ ಸೇವಕ ಎಸ್ ಟಿ ಸೋಮಶೇಖರ್, ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಒಳಗೇರಹಳ್ಳಿಯ ಗ್ರಾಮ. ಅದು ಈ ಗ್ರಾಮ ಏನಲ್ಲ, ಅದೀಗ ಕೆಂಗೇರಿ ಉಪನಗರಕ್ಕೆ ಹೊಂದಿಕೊಂಡು ಆಗೋಗಿದೆ. ಅದು ಕೂಡ ಬಹುದೊಡ್ಡ ಒಂದು ನಗರಕ್ಕಿಂತ ಅತಿ ಹೆಚ್ಚಾಗಿ ಬೆಳೆದಿದೆ. ಆದರೂ ಕೂಡ ಗ್ರಾಮೀಣ ಸೊಗಡನ್ನು ಉಳಿಸ್ಕೊಂಡಿದೆ. ಒಳಗೇರಹಳ್ಳಿಯಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ, ಹಾಗೆಯೇ ಈಶ್ವರ ದೇವಸ್ಥಾನ, ಶ್ರೀನಿವಾಸ ದೇವರ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಮಾರಮ್ಮನ ದೇವಸ್ಥಾನದ ದೇವಸ್ಥಾನದ ಪ್ರಾಕಾರಗಳು ಅಲ್ಲಿದೆ. ಇವತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ರಥೋತ್ಸವ ಕಾರ್ಯಕ್ರಮ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಆ ಗ್ರಾಮೀಣ ಸೊಗಡು ನಮಗೆ ಕಣ್ಣಿಗೆ ಕಟ್ಟಿದಾಗಿದೆ. ಆ ರಥೋತ್ಸವಕ್ಕೂ ಮುನ್ನ ಉತ್ಸವ ಮೂರ್ತಿಗಳನ್ನು ಮೆರವಣಿಗೆ ಆ ರಥೋತ್ಸವಕ್ಕೆ ಕೊಂಡೊಯ್ಯುವ ಮುನ್ನ ಆ ಸರದಿ ಸಾಲಿನಲ್ಲಿ ಭಕ್ತರು ಕುಳಿತು ಅವರ ತಲೆಯ ಮೇಲೆ ಆ ಒಂದು ಉತ್ಸವ ಮೂರ್ತಿಯನ್ನು ಕೊಂಡೊಯ್ಯುವಂಥ ದೃಶ್ಯವನ್ನು ನೋಡಿದಾಗ ಧಾರ್ಮಿಕ ಪ್ರಜ್ಞೆ, ಧಾರ್ಮಿಕ ಜಾಗೃತಿ ಇನ್ನೂ ಉಳಿದಿದೆ ಎನ್ನುವುದಕ್ಕೆ ಇದು ಸಾಕ್ಷಿಯಾಗಿತ್ತು. ಅರ್ಥಪೂರ್ಣವಾಗಿರ್ತಕ್ಕಂಥ, ವೈಭವಪೂರಿತವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ರಥೋತ್ಸವದ ಸಮಾರಂಭ ಒಳಗೇರಿಯಲ್ಲಿ ಇವತ್ತು ನಡೀತು.
ಗೋವಿಂದ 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 ಗೋವಿಂದ. ಕಾರ್ಯಕ್ರಮದೊಳಗೆ ಆ ದೇವಸ್ಥಾನಗಳ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಮುನಿನರಸಪ್ಪ, ಶಿವನಂಜಪ್ಪ, ಸಂತೋಷ್ ಪಾರ್ಥಸಾರಥಿ, ಮುನಿಕೃಷ್ಣ, ಅರ್ಚಕರಾದ ಮುರಳಿ, ಮಂಜುನಾಥ್, ರಾಜ, ಅಶೋಕ್, ಅರ್ಜುನ್, ನಾಗೇಶ್ ಎಲ್ಲರೂ ಕೂಡ ವ್ಯವಸ್ಥೆಯನ್ನು ನೋಡಿಕೊಳ್ಳುವ ದೃಷ್ಟಿಕೋನದಿಂದ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದರು. ಸಮಾರಂಭದೊಳಗೆ ಸ್ಥಳೀಯ ರಾಜಕೀಯ ಮುಖಂಡರು ಭಾಗವಹಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಬಿ ಬಿ ಎಂ ಪಿ ಸದಸ್ಯರಾಗಿರ್ತಕ್ಕಂಥ ರಾ ಅಂಜನಪ್ಪ, ವಿ ವಿ ಸತ್ಯನಾರಾಯಣ, ಹಾಗೆಯೇ ಬಿ ಜೆ ಪಿಯ ಮುಖಂಡರಾಗಿದ್ದ Anil Chalageri, B M Maranna, J D S ಮುಖಂಡ ನರಸಿಂಹಮೂರ್ತಿ ಸೇರಿದಂಗೆ ಹಲವರು ಪಾಲ್ಗೊಂಡಿದ್ದರು. ಅತ್ಯಂತ ಅದ್ಧೂರಿ, ಅರ್ಥಪೂರ್ಣ, ಗ್ರಾಮೀಣ ಸೊಗಡನ್ನು ನೆನಪಿಸುವಂಥ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವ ನಿಮ್ಮೆಲ್ಲರ ಗಮನಕ್ಕೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.